ಶಂಭೋ ಫಲಸಾರ ಭಕ್ಷಿತಂ ಉಮಾಸುತಂ ಶ್ಲೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಆ ಶ್ರೀ ಗಜಾನನ ಬೇಡುವೆವೋ ನಾವು ಅಂಬಾ ಕುವರ ಲಂಬೋದರ. ಶ್ರೀ ಗಜಾನನ ಬೇಡುವೆವೋ ನಾವು ಅಂಬಾ ಕುವರ ಲಂಬೋದರ. ಪ್ರಥಮದಿ ಸ್ತುತಿಸುವೆ ಪಾರ್ವತಿ.
ನಮ್ಮ ಭಕ್ತಿಯು ನಿಮಗೆ, ನಿಮ್ಮ ಶಕ್ತಿಯು ನಮಗೆ, ಕರುಣಿಸಿ ಕಾಪಾಡುವೋ ತಂದೆ. ಕರಿಮುಖ ವದನನೆ ಪಾರ್ವತಿ ತನಯನೆ, ಕರಿಮುಖ ವದನನೆ ಪಾರ್ವತಿ ತನಯನೆ, ಶ್ರೀ ವಿಘ್ನೇಶ್ವರನೇ, ಶ್ರೀ ಗಜಾನನ ಬೇಡುವೆವೋ ನಾವು ಅಂಬಾ ಕುವರ ಲಂಬೋದರ ಲಂಬೋದರ ಲಂಬೋದರ. ಸಲಾಂ. ಬಂದವರನ್ನು ಧಾರಂದಿಗಾದ ಬಾಲ ಭವ್ಯ ಗುಣಶೀಲ
ಬಳಿರ್ಯಾಯಲೈ ಮನ್ನವ
ದೇವ.
ವಂಕದೋಳು ಬಂದು ಬಿಂಕದಿಂದ ಕಿಂಕರಣಿಯಿಂದ ಜೈಕಾರವಂಗಯುಕ್ತ ಬಂದವರನ್ನು ಕಿಂಚಿತ್ ಶಂಕೆಗೊಳ್ಳದೆ ಮಾತನಾಡಿಸುವ ನೀನು ದಾರನರೇ ಸರಿಯಿಂದಕ್ಕೆ ಸರಿ.
ಹ ಓ ದೇವ, ನಾವು ದಾರಂದರೆ ಗುಡದೂರಿನ ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತಃಕರಣ ಆಶೀರ್ವಾದದಿಂದ ತಮ್ಮನ್ನು ಮಾತನಾಡಿಸಿದ ಗುಡದೂರಿನ ಸುಂದರ ಸಾರಥಿ ಎಂದು ಕರೆಯುತ್ತಾರೆ ದೇವ. ಏನು ಕಂಡು ಬರಬೇಕು ತಮ್ಮ ನಾಮಾಂಕಿತವ?
ಬಳಿರ್ಯಾಯಲೈ ಸಾರಥಿ, ನಾವು ದಾರೆಂದರೆ
ತಾರು ದೇವ.
ದ್ವಾರಕ ನಗರವಂಬಿಡದಾಳುವ ವಸುದೇವಕಿ ದೇವಿ ಅಮ್ಮನವರ ಎಂಟನೇ ಗರ್ಭದಲ್ಲಿ ಜನಿಸಿದೆ.
ಬಲೇ ಬೋಬದೇ.
ಎಲಾ ಸಾರಥಿ,
ಹ
ಎನಗೆದುರಾದ ರಕ್ಕಸರನ್ನು ಧ್ವಂಸ ಮಾಡಿದ ರಾಕ್ಷಸಾಂತಕನೆಂಬ ಹೆಸರು ಪಡೆದ ಬಾಲಗೋಪಾಲ ಕೃಷ್ಣಮೂರ್ತಿ ಎಂದು ತಿಳಿಯಲೈ ಸಾರಥಿ.
ಹ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಬಳಿರ್ಯ ಎಲೈ ಸಾರಥಿ,
ಗೋಬದೇ
ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ
ಅದೇನು ದೇವ?
ಇಂದಿನ ದಿನ ಎನ್ನ ಭಕ್ತರು ಭಕ್ತ ಪ್ರಹ್ಲಾದ ಹತ್ತು ಸಹಸ್ರ ಕವಚನ ವಧೆ ಎಂಬ ಸುಂದರ ಪೌರಾಣಿಕ ಕರ್ನಾಟಕ ನಾಟಕವನ್ನು ಅಭಿನಯಿಸುತ್ತಾರೆ.
ಹ ಬಲೇ
ಎಲಾ ಸಾರಥಿ,
ಗೋಬದೇ ಹ
ಆದ ಕಾರಣ ಅವರು ಬೇಡಿದ ವರಗಳನ್ನು ಕೊಟ್ಟು ಕಾಪಾಡುವ ಕಾರಣ ಬರೋಣ ಗಣಿಯ ಸಾರಥಿ.
ಒಳ್ಳೇದು ಬೋಬದೆ, ಈ ಬೀಡವನ್ನು ಅಲಂಕರಿಸಿ ಜಾಗೃತಿ.
ಎಲೈ ಸಾರಥಿ, ನಾನೊಂದು ಮಾತು ಹೇಳಿದ್ದೀನಿ, ಚೆನ್ನಾಗಿ ಕೇಳುವಂತನಾಗ.
ಬೋಬದೆ ಚೆನ್ನಾಗಿ ಹೇಳಿದೇವ,
ಬಾಲ ಬಾಲನೇ ಗೋಪಿ ಚರ ಚೋರನೇ,
ಓ ಬಾಲ ಬಾಲನೇ ಗೋಪಿಯ ಚರ ಚೋರನೇ,
ಅಂದವಾದ ಗೋಕುಲದು ಚಂದದಿಂದ ವಧರಸಿ ತಂದ.
ಅಂದವಾದ ಗೋಕುಲದೋಳು ಚಂದದಿಂದ ವಾದರಸೆ ಬಂದ ಅಂದವಾದ ಗೋ
ಚೆನ್ನಾಗಿ ಹೇಳಿದೇವ, ಚೆನ್ನಾಗಿ ಹೇಳಿದೇವ,
ಸಾರಥಿ ಚೆನ್ನಾಗಿ ಕೇಳುವಂತನಾಗ.
ಏ ಓ ಬಾಲ ಬಾಲನೇ ಸಾರಥಿ ಸಾರಥಿ
ಚೆನ್ನಾಗಿ ಹೇಳಿದೇವ.
ಏ ಸುತ ಏ ಸಾರಥಿ
ಬಳಿ ಬಳಿರ್ಯ ಎಲೈ ಸಾರಥಿ, ಅಂದವಾದ ಗೋಕುಲದಲ್ಲಿ ಜನಿಸಿ ಉತ್ತಮವಾದ ಪರ್ವತವನ್ನು ಎತ್ತಿ ಗೋವುಗಳನ್ನು ಕಾಪಾಡಿದೆ.
ಗೋಬದೆ ಹ ಗೋಬದೆ ಹ
ಎಲಾ ಸಾರಥಿ, ಭಾವನಾದ ಕಂಸಾಸುರನನ್ನು ಕೊಲ್ಲಿದ್ದ ಬಾಲಕೃಷ್ಣಮೂರ್ತಿ ನಾನಲ್ಲವೇನು ಸಾರಥಿ?
ಹ
ಇದು ಅಲ್ಲದೆ ಮತ್ತೆ ಹೇಳ್ತೀನಿ ಕೇಳು ಜಾಗ್ರತೆ.
ಒಳ್ಳೇದು ಬೋಬದೆ, ಚೆನ್ನಾಗಿ ಹೇಳಿ.
ಮಚ್ಚರೂಪವನ್ನು ತಾಳೆ ಹುಚ್ಚ ಸೋಮಗಳನ್ನು,
ಆ ಮಚ್ಚ ರೂಪವನ್ನು ತಾಳೆ ತುಚ್ಚ ಸೋಮಗಳನ್ನು ಸೀಳಿ.
ಹಿರಣ್ಯಕಶ್ಯಪ ಹಿರಣ್ಯಕಶ್ಯಪ ಬರ್ಬೇಕಪ್ಪ.
ತುಚ್ಚ ಸೋಮಗಳನ್ನು
ಆ ಮಚ್ಚರೋಪವನ್ನು ತಾಳೆ ತುಚ್ಚ ಸೋಮಗಳನ್ನು
ನರ್ತಕಿಯರು ನರ್ತಕಿಯರು ಗೋಪಿಕಾಸ್ತ್ರೀಯರು ಚೆನ್ನಾಗಿ ಹೇಳಿದೆವ.
ಕೇಳುತ್ತನಾಗ
ಬ್ರಹ್ಮನಿಗೆ ಕೊಟ್ಟಂತ ಬಾಲ ಬಾಲನೇ ಗೋಪಿಚಾರ ಸೋರನೇ.
ನರ್ತಕಿಯರು ನರ್ತಕಿಯರು
ಎಲದೇವ ಮಾದೇವ ಓ ಬಾಲ ಬಾಲನೇ ಗೋಪಿತ ಸಾರಥಿಯ
ಚೆನ್ನಾಗಿ ಹೇಳಿದೆವ. ನರ್ತಕಿಯರು ಗೋಪಿಕಾಸ್ತ್ರೀಯರು
ಏ ಸೂತ ಏ
ನರ್ತಕಿಯರು ಗೋಪದೆ
ಬಳಿ ಬಳಿರ್ಯೇ ಎಲೈ ಸಾರಥಿ. ಹಿಂದಕ್ಕೆ ಸೋಮಕಾಸುರನೆಂಬ ರಾಕ್ಷಸನು ಬ್ರಹ್ಮನ ವೇದಗಳನ್ನು ಕದ್ದು ತಂದು ಸಮುದ್ರದ ಮಧ್ಯದಲ್ಲಿಟ್ಟಿದ್ದನು.
ಹ ಗೋಪದೆ
ಎಲ್ಲ ಸಾರಥಿ, ಅದನ್ನು ನಾನು ತಿಳಿದು ಮತ್ಸ್ಯ ಅವತಾರವನ್ನು ತಾಳಿ ದುಷ್ಟ ಸೋಮಕಾಸುರನಂಸಿಳೆ ಬ್ರಹ್ಮನಿಗೆ ವೇದಗಳನ್ನು ತಂದು ಕೊಟ್ಟವನು ನಾನಲ್ಲವೇನು ಸಾರಥಿ?
ಹ ಹ ಒಳ್ಳೇದು ಭೂಪತಿ. ಮುಂದೆ
ಕಾಯ್ತಾ ಬಂದ
ಗೋವರ್ಧನ ಗಿರಿಯ ನೆತ್ತೆ ಗೋವುಗಳನ್ನು ಕಾಯ್ತಾ ಬಂದ.
ಗೋವರ್ಧನ
ಏ
ಗೋವುಗಳನ್ನು ಕಾಯ್ತಾ
ಆ ಗೋವರ್ಧನ ಗಿರಿಯ ನೆತ್ತೆ ಗೋವುಗಳನ್ನು ಕಾಯ್ತಾ ಬಂದ.
ನರ್ತಕಿಯರು
ಸಾರಥಿ, ಚೆನ್ನಾಗಿ ಕೇಳುತ್ತನಾಗ.
ಚೆನ್ನಾಗಿ ಹೇಳಿದೆವ.
ಬಾಲ ಬಾಲನೇ ಗೋಪಿಚಾರ ಸೋರನೇ. ಆ
ಚೆನ್ನಾಗಿ ಹೇಳಿ.
ಸ್ವಾಗತ ಸ್ವಾಗತ ಬಾಲಕೃಷ್ಣನಿಗೆ ಸ್ವಾಗತ ಸ್ವಾಗತ ಸ್ವಾಗತ, ಬಾಲ ಬಾಲನಿಗೆ ಸ್ವಾಗತ. ಇಂದಿನ ದಿನ ಮಹಾಶುಭ ದಿನ, ಇಂದಿನ ದಿನ ಮಹಾಶುಭ ದಿನ, ಸಂಗೀತ ನಾಟ್ಯ ನರ್ತನ ಸ್ವಾಗತ ಸ್ವಾಗತ, ಬಾಲಕೃಷ್ಣನಿಗೆ ಸ್ವಾಗತ. ಜಯ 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 ಬಾಲ ಬಾಲನಿಗೆ ಸ್ವಾಗತ. ಜಯ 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 ಬಾಲಕೃಷ್ಣನಿಗೆ ಸ್ವಾಗತ. ಜಯ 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 ಬಾಲ ಬಾಲನಿಗೆ ಸ್ವಾಗತ. ಜಯ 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 ಬಾಲ ಬಾಲನಿಗೆ ಸ್ವಾಗತ. ದಿನ ಮಹಾಶುಭ ದಿನ, ಇಂದಿನ ದಿನ ಮಹಾಶುಭ ದಿನ, ಸಂಗೀತ ನಾಟ್ಯ ನರ್ತನ ಸ್ವಾಗತ ಸ್ವಾಗತ, ಬಾಲಕೃಷ್ಣನಿಗೆ ಸ್ವಾಗತ.
ಬಳಿರ್ಯ ಎಲೈ ಸಾರಥಿ,
ಭೂಪತಿ.
ಹಿಂದಕ್ಕೆ ಸುರರು ಅಸುರರು ಕೂಡಿ ಕ್ಷೀರ ಸಮುದ್ರದಲ್ಲಿ ಮಂದಾರ ಪರ್ವತವನ್ನು ಕಟಕೋಲನಾಗಿ ಮಾಡಿ ಮಥನ ಮಾಡುವ ಕಾಲದಲ್ಲಿ ಒಂದು ಕಡೆ ದೇವತೆಯರು, ಮತ್ತೊಂದು ಕಡೆ ರಾಕ್ಷಸರು.
ಹಾ ಭೂಪತಿ
ಎಲ್ಲ ಸಾರಥಿ, ವಾಸಕಿಯನ್ನು ಹಗ್ಗವನ್ನಾಗಿ ಮಾಡಿ ಕಡಿಯುತ್ತಿರಲು ದತ್ತ ಪರ್ವತವು ಸಮುದ್ರದಲ್ಲಿ ಮುಳುಗುತ್ತಿರಲು ಅದನ್ನ ಅನ್ಕೊಂಡು
ಹ
ಕೂರ್ಮಾವತಾರವನ್ನು ತಾಳಿ ಪರ್ವತವನ್ನು ಬೆನ್ನಲ್ಲಿ ಎತ್ತಿ ಹಿಡಿದ ಬಾಲಗೋಪಾಲ ನಾನಲ್ಲವೇನು ಸಾರಥಿ?
ಹ ಚೆನ್ನಾಗಿ ಹೇಳಿದೇವ.
ಹೇಳ್ತೀನಿ ಕೇಳಿ ಜಾಗೃತೆ.
ಒಡಿ ಹೊಡಿ ಸಾರಥಿ ರಥವ ತಡ ಮಾಡದ ಗೋಕುಲಕ.
ಹಿರಣ್ಯಕಶಿಪ
ಆ ಒಡಿ ಒಡಿ ಸಾರಥಿ ರಥವ ತಡ ಮಾಡದ ಗೋಕುಲಕ.
ಹಿರಣ್ಯಕಶಿಪ
ಆ ತಡ ಮಾಡದ ಗೋಕುಲಕ.
ಚೆನ್ನಾಗಿ ಹೇಳಿದೇವ. ಹಿರಣ್ಯಕಶಿಪ ಹಿರಣ್ಯಕಶಿಪನ್ ಕರ್ಕೊಂಬರಪ್ಪ.
ಏ ದೇವ ದೇವ ಒಡಿ ಒಡಿ ಸಾರಥಿ ರಥವ ಇನ್ನು ಸಾರಥಿಯ
ಹಿರಣ್ಯಕಶಿಪ ಹಿರಣ್ಯಕಶಿಪ ಚೆನ್ನಾಗಿ ಹೇಳಿದೇವ.
ಸಾರಥಿಯ ಏ ಸುತ ಸಾರಥಿಯ
ಬಳಿ ಬಳಿರ್ಯಾಯವೈ ಸಾರಥಿ, ನಾನು ಬಂದು ಬಹಳ ಹೊತ್ತಾಯಿತು.
ಭೂಪತಿ
ಗೋಕುಲ ನಗರದಲ್ಲಿ ಗೋಪಿಕ ಸ್ತ್ರೀಯರು ಕೃಷ್ಣ ಕೃಷ್ಣ ಎಂದು ಎಷ್ಟೋ ನೆನಪಿಸುವರೋ ಏನು.
ಹ
ಆದ ಕಾರಣ ಗೋಕುಲ ನಗರಕ್ಕೆ ಚೂಟಿಯಿಂದ ರಥವನ್ನು ನೋಡಿ ಸಾರಥಿ. ಹೋಗೋಣ ನಡಿ.
ತಮ್ಮಿಷ್ಟದಂತಾಗಲಿ ದೇವ. ಹಿರಣ್ಯಕಶಿಪ ಹಿರಣ್ಯಕಶಿಪ ಕರ್ಕೊಂಬರಪ್ಪ ಕರ್ಕೊಂಬರ. ಹಿರಣ್ಯಕಶಿಪ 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 ಕರ್ಕೊಂಬರಪ್ಪ ಕರ್ಕೊಂಬರ.
ಮಾಡಿಕೊಡ್ಬೇಕು.
ಶ್ರೀ ಶ್ರೀ ಬೆಳಗುರ್ಕಿ ಗ್ರಾಮದ ಅಧಿದೇವತೆಯಾಗಿರ್ತಕ್ಕಂಥ ಶ್ರೀ ಅಂಬಾದೇವಿಯ ಚರಣಾರವಿಂದದಲ್ಲಿ ಪಡಮಟ್ಟು, ಶ್ರೀ ಮಾರುತೇಶ್ವರ ಚರಣಾರವಿಂದದಲ್ಲಿ ಪಡಮಟ್ಟು, ಈಶ್ವರಲಿಂಗ ದೇವಾಲಯದಲ್ಲಿ ಪಡಮಟ್ಟು, ಶ್ರೀ ಮಾರಿಕಾಂಬ ತಾಯಿಯ ಪಾದಾರವಿಂದಕ್ಕೆ ವಂದಿಸಿ ಹಾಗೂ ಗ್ರಾಮದ ಗುರು ಹಿರಿಯರಲ್ಲಿ ವಂದಿಸಿ, ಗ್ರಾಮದ ಗಣ್ಯಮಾನ್ಯ ವ್ಯಕ್ತಿಗಳೇ, ಸದ್ಭಕ್ತರೇ, ಮಹಾಶಯರೇ, ತಾಯಂದಿರರೇ, ಇದು ಬೆಳಗುರ್ಕಿ ಗ್ರಾಮ ಅಂದರೆ ಸುಮಾರ ನನ್ನ ಪರಿಚಯ ನನ್ನ ಹುಟ್ಟುದೂರಾಗ ಇಲ್ಲ. ನನ್ನ ಹುಟ್ಟಿದೂರಾಗ ಒಂದು ಬಾಗಲಿಗೆನೆ ನನ್ನ ಪರಿಚಯ ಬಹಳ ಇಲ್ಲ. ಈ ಬೆಳಗುರ್ಕಿ ಗ್ರಾಮದಲ್ಲಿ ಒಂದು ಚಿಕ್ಕ ಬಾಲಕರು ಸಹಿತ ಪೊಂಪೈ ತಾತ, ಪೊಂಪೈ ತಾತ, ಪೊಂಪೈ ತಾತ, ಎಲ್ಲರ ಮನದೊಳಗೆ ಪೊಂಪೈ ತಾತ ಇದ್ದಾನೆ. ಇದು ಶ್ರೀ ಚನ್ನಬಸವೇಶ್ವರ ಕೃಪಾಶೀರ್ವಾದದಿಂದ ಶ್ರೀ ಉಟಕನೂರು ಮರಿ ಬಸವಲಿಂಗ ಮಹಾಮಹಿಮನಾಗಿರ್ತಕ್ಕಂಥ ಪವಾಡ ಪುರುಷನಾಗಿರ್ತಕ್ಕಂಥ ಉಟಕನೂರು ಬಸವಲಿಂಗ ಮಹಾಸ್ವಾಮಿಗಳ ಆಶೀರ್ವಾದದಿಂದ ದೇವಸ್ಥಾನ ಸೇವಾ ಸಾಕಿನ ಒಂದವಾಗಲಿ ತಾಲೂಕು ಆಲೂರು ಜಿಲ್ಲಾ ಕರ್ನೂಲು ಒಳಗುಂದ ಮಂಡಲ ದಿನಾಂಕ ಐ ಲೋಕ್ ಸಿಂಧನೂರು ಜರುಗಿದ ಭಕ್ತ ಪ್ರಹ್ಲಾದ ಬಯಲಾಟ ಅಂಗವಾಗಿ ಈ ಗ್ರಾಮದವರೆಲ್ಲರೂ ಒಂದು ನನ್ನನ್ನು ಒಂದು ತಮ್ಮ ಮಗುವಿನನ್ನು ಯಾವ ರೀತಿಯಾಗಿ ನೋಡಿಕೊಳ್ಳುತ್ತಾರೋ ಅದೇ ರೀತಿಯಾಗಿ ನನ್ನ ಒಂದು ಮಗುವಿನನ್ನು, ಚಿಕ್ಕ ಮಗುವಿನನ್ನು ಯಾವ ರೀತಿಯಾಗಿ ನೋಡಿಕೊಳ್ಳೋರು ಅದೇ ರೀತಿಯಾಗಿ ನೋಡಿಕೊಳ್ಳುತ್ತಾ ಬಂದ ಮೇಲೆ ಅಪಾರವಾಗಿರ್ತಕ್ಕಂಥ ಒಂದು ಭಕ್ತಿಯನ್ನು ಇಟ್ಟಿರ್ತಕ್ಕಂಥ ಎಲ್ಲ ಮಹಾತ್ಮರೇ, ಮಹಾನ್ಯರೇ, ಶರಣರೇ, ತಾಯಂದಿರೇ, ಚಿಕ್ಕ ಬಾಲಕರೇ, ಎಲ್ಲರೇ, ನಿಮ್ಮ ಗ್ರಾಮಕ್ಕೂ ನನಗೂ ಆ ಶಾಂಭವಿಯು ಶ್ರೀ ಶಾಂಭವಿಯು ಮಾರಿಕಾಂಬ ದೇವಿಯು ಆಯುರಾರೋಗ್ಯವನ್ನು ಕೊಟ್ಟು ಯಾವತ್ತಿಗೂ ಗ್ರಾಮದವರೆಲ್ಲರಿಗೂ ಜ್ಞಾನವನ್ನು ಬರಲಿ, ಅಜ್ಞಾನವನ್ನು ಹೋಗಿ ಜ್ಞಾನವನ್ನು ಬಂದು ಜ್ಞಾನಂತವರಾಗಿ ದೀನರಾಗಿ ಬಾಳಬೇಕೆಂದು ಆ ಶಾಂಭವಿಯ ಪಾದದ ಅಡಿದಾವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ಮತ್ತು ಈ ಒಂದು ನಾಟಕ, ಬಯಲಾಟ, ಭಜನಾ ಇವು ಮನೋರಂಜನೆ ಕಾರ್ಯಕ್ರಮ ನಾವು ಮಾಡಿದವಲ್ಲ, ಪುರಾತನದಿಂದ ಬಂದಿರತಕ್ಕಂಥ ಕಾರ್ಯಕ್ರಮಗಳಿವು. ಇವು ಎದಕ್ಕಾಗಿ ಮಾಡಬೇಕಪ್ಪ ಅಂದ್ರೆ ಊರಿಗೆ ಶಾಂತಿ, ಮಳೆ ಬೆಳೆ, ಗ್ರಾಮದಲ್ಲಿ ಯಾವ ಗ್ರಹಗತಿ ಇರಬಾರ್ದಂತೇಳಿ ಇಂಥ ಬಯಲಾಟ, ನಾಟಕ, ಪುರಾಣ, ಭಜನೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಇಂಥ ಒಂದು ಬಯಲಾಟದಲ್ಲಿರ್ತಕ್ಕಂಥ ಶಕ್ತಿ ಮಹತ್ವಷ್ಟಿದೆ. ಇದನ್ನು ನಾವು ಒಂದು ಕ್ರಮಶಿಕ್ಷಣವಾಗಿ ಮಾಡುತ್ತಾ ಹೋದರೆ ಆಡಿದವರಿಗೂ ಶಾಂತಿ, ನೋಡಿದವರಿಗೂ ಶಾಂತಿ, ಗ್ರಾಮಕ್ಕೆ ಶಾಂತಿ. ಇದರಲ್ಲಿ ನಾವು ಒಂದು ಕ್ರಮಶಿಕ್ಷಣ ವಹಿಸಬೇಕು. ಮುಖ್ಯ ಕ್ರಮಶಿಕ್ಷಣ ಇಲ್ಲದೆ ಯಾವ ಕಾರ್ಯ ಮಾಡಬಾರ್ದು. ಕ್ರಮಶಿಕ್ಷಣದಿಂದ ವಹಿಸಿ ಗುರು ಹಿರಿಯರ ಆಜ್ಞೆಯಂತೆ ನಡೆದರೆ ಎಲ್ಲ ಸುಖ ಶಾಂತಿ ಸಿಗುತ್ತಂತ ಹೇಳುತ್ತಾ, ಯಾಕಂದ್ರೆ ಮಾತನಾಡಕ್ಕೆ ಸಮಯವಿಲ್ಲ, ಪಾತ್ರ ಬರುತ್ತದೆ. ಇದು ನನ್ನ ಎರಡು ಮಾತುಗಳನ್ನು ನಿಮ್ಮೆಲ್ಲರಿಗೆ ವಂದಿಸಿ ಈ ಮಾತುಗಳನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ದಯವಿಟ್ಟು.